ಇಪ್ಪತ್ತೆರಡು
ರೈಡ್ ಮಾಡ್ತಾರೆ, ಯಾವುದೇ ಮೊಬೈಲ್ ಸಿಗೋದಿಲ್ಲ ಸರ್. ಮತ್ತೆ ಎರಡು ದಿನದ ಹಿಂದೆ ರೈಡ್ ಮಾಡಿದಾಗ ಹದಿನೈದು ಮೊಬೈಲ್ ಹೆಂಗ್ ಬರ್ತಿದೆಯಂತೆ ಮೊಬೈಲ್?
ಹದಿನೈದು ಮೊಬೈಲ್ ಸಿಕ್ಕಿದೆ.
ಯಾರು ಯೂಸ್ ಮಾಡ್ತಿದ್ರು?
ಅದು ಈಗ ತನಿಖೆ ಮಾಡ್ತಾ ಇದ್ದಾರೆ. ಅದರದ್ದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ಮೊನ್ನೆ ಆಗಿರ್ತಕ್ಕಂಥ ಘಟನೆಯಂತೆ ಅದರಲ್ಲಿ ಸಿಕ್ಕಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು ಮತ್ತು ಬೇರೆ ಐಟಮ್ಸ್ ಇರ್ಬೋದು, ಅದ್ರ ಬಗ್ಗೆ ಈಗಾಗಲೇ ಸಂಬಂಧಪಟ್ಟ ಬ್ಯಾರಕ್ನಲ್ಲಿರ್ತಕ್ಕಂಥ ಕೈದಿಗಳ ವಿರುದ್ಧ, ಜೊತೆಗೆ ಜೈಲು ಅಧಿಕಾರಿಗಳ ವಿರುದ್ಧ ಎರಡಕ್ಕೂ ಇಬ್ಬರ ಮೇಲೂ ಸೇರಿಕೊಂಡು ನಾವು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ತನಿಖೆಯಲ್ಲಿ ಗೊತ್ತಾಗ್ತದೆ ಯಾವ ರೀತಿ ಬಂತು ಏನು ಅಂತೇಳಿ.
ಏನೇನ್ ಸಿಕ್ಕಿದೆ ಸರ್ ರೈಡ್ ಮಾಡಿದಾಗ?
ಆ?
ಮೊಬೈಲ್ ಬೇರೆ ಏನಾದ್ರು ಸಿಕ್ಕಿದೆಯಾ ಸರ್?
ಮೊಬೈಲ್ ಫೋನ್ಗಳು ಮತ್ತು ಕೆಲವೊಂದು ಈ ಚಾರ್ಜರ್ಗಳು ಮತ್ತು ಈ ಕೆಲವೊಂದು ಈಟೇಬಲ್ಸು ಇವೆಲ್ಲ ಸಿಕ್ಕಿದೆ.
ಇಪ್ಪತ್ತೆರಡು
ರೈಡ್ ಮಾಡ್ತಾರೆ, ಯಾವುದೇ ಮೊಬೈಲ್ ಸಿಗೋದಿಲ್ಲ ಸರ್. ಮತ್ತೆ ಎರಡು ದಿನದ ಹಿಂದೆ ರೈಡ್ ಮಾಡಿದಾಗ ಹದಿನೈದು ಮೊಬೈಲ್ ಹೆಂಗ್ ಬರ್ತಿದೆಯಂತೆ ಮೊಬೈಲ್?
ಹದಿನೈದು ಮೊಬೈಲ್ ಸಿಕ್ಕಿದೆ.
ಯಾರು ಯೂಸ್ ಮಾಡ್ತಿದ್ರು?
ಅದು ಈಗ ತನಿಖೆ ಮಾಡ್ತಾ ಇದ್ದಾರೆ. ಅದರದ್ದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ಮೊನ್ನೆ ಆಗಿರ್ತಕ್ಕಂಥ ಘಟನೆಯಂತೆ ಅದರಲ್ಲಿ ಸಿಕ್ಕಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು ಮತ್ತು ಬೇರೆ ಐಟಮ್ಸ್ ಇರ್ಬೋದು, ಅದ್ರ ಬಗ್ಗೆ ಈಗಾಗಲೇ ಸಂಬಂಧಪಟ್ಟ ಬ್ಯಾರಕ್ನಲ್ಲಿರ್ತಕ್ಕಂಥ ಕೈದಿಗಳ ವಿರುದ್ಧ, ಜೊತೆಗೆ ಜೈಲು ಅಧಿಕಾರಿಗಳ ವಿರುದ್ಧ ಎರಡಕ್ಕೂ ಇಬ್ಬರ ಮೇಲೂ ಸೇರಿಕೊಂಡು ನಾವು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ತನಿಖೆಯಲ್ಲಿ ಗೊತ್ತಾಗ್ತದೆ ಯಾವ ರೀತಿ ಬಂತು ಏನು ಅಂತೇಳಿ.
ಏನೇನ್ ಸಿಕ್ಕಿದೆ ಸರ್ ರೈಡ್ ಮಾಡಿದಾಗ?
ಆ?
ಮೊಬೈಲ್ ಬೇರೆ ಏನಾದ್ರು ಸಿಕ್ಕಿದೆಯಾ ಸರ್?
ಮೊಬೈಲ್ ಫೋನ್ಗಳು ಮತ್ತು ಕೆಲವೊಂದು ಈ ಚಾರ್ಜರ್ಗಳು ಮತ್ತು ಈ ಕೆಲವೊಂದು ಈಟೇಬಲ್ಸು ಇವೆಲ್ಲ ಸಿಕ್ಕಿದೆ.